ಆತ್ಮೀಯ ಗೌರವಧನ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಇವತ್ತಿನ ದಿವಸ ಈ ವಿಡಿಯೋ ಮಾಡುವ ಮೂಲಕ ರಾಜ್ಯದ ಗೌರವಧನ ಕಾರ್ಯಕರ್ತರ ಸಂದೇಶ ನೀಡುವುದೇನೆಂದರೆ, ನವಕರ್ನಾಟಕ ಸಂಘಟನೆ ಅತ್ಯಂತ ಬಲಿಷ್ಠವಾಗಿ, ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವುದನ್ನು ಸಹಿಸದ ಕೆಲವು ಕಿಡಿಗೇಡಿಗಳು ಸಂಘಟನೆಯ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ಪ್ರಯತ್ನಿಸುತ್ತಲೇ ರಾಜ್ಯದ 6,000ಕ್ಕಿಂತಲೂ ಹೆಚ್ಚು ಗೌರವಧನ ಕಾರ್ಯಕರ್ತನ ಭವಿಷ್ಯವನ್ನು ಉಜ್ವಲ ಆಗುವುದನ್ನು ಸಹಿಸಿಕೊಳ್ಳದ ಕುತಂತ್ರಿಗಳು, ಕಿಡಿಗೇಡಿಗಳು ಈ ರೀತಿ ಅನೇಕ ಬಾರಿ ನೂರಾರು ಪತ್ರಗಳ ರವಾನೆ ಮಾಡುತ್ತಾ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಕರೆ ಮಾಡಿ ಪ್ರತಿಭಟನೆಗಳಿಗೆ, ನವಕರ್ನಾಟಕ ಸಂಘಟನೆಯ ಪ್ರತಿಭಟನೆಗೆ ಹೋಗಬೇಡಿ ಅಂತೇಳಿ ಹಲವಾರು ಬಾರಿ ಕರೆ ಮಾಡಿದ್ದು ಕೂಡ ನಮ್ಗೆ ನಮ್ಮ ಹತ್ತಿರ ಸಾಕ್ಷ್ಯಾಧಾರಗಳ ಸಹಿತ ಲಭ್ಯವಿದ್ದರೂ ಕೂಡ ನಾವು ಅಂಥ ತುಚ್ಛ ವ್ಯಕ್ತಿಗಳ ಜೊತೆ ಯಾವುದೇ ರೀತಿಯ ಮಾತನಾಡಿ ತೊಂದರೆ ಕೊಡೋದು ಬೇಡ. ದುಷ್ಟರಿಗೆ ದೇವ್ರು ನೋಡ್ಕೊಳ್ತಾನೆ, ದುಷ್ಟರ ಸಂಹಾರ ಮಾಡೋದು ದೇವ್ರ ಕೈಯಲ್ಲಿ ಬಿಟ್ಟಿದ್ದು, ನಾವು ಅವ್ರಿಗೆ ಕೆಣಕೋದು ಬೇಡ ಅಂತೇಳಿ ನಾವು ಇದುವರೆಗೂ ಸಹನೆಯಿಂದ ಕಾಯ್ತಾ ಇದ್ದೀವಿ, ಅವರನ್ನು ಬಿಟ್ಕೊಟ್ಟಿದ್ದೀವಿ. ಆದರೂ ಕೂಡ ಅವರ ಹಳೆಯ ಚಾಳಿಯನ್ನು ಮುಂದುವರಿಸ್ಕೊಂಡು ಪದೇ ಪದೇ ನವಕರ್ನಾಟಕ ಸಂಘಟನೆಯ ಹೋರಾಟನ ಹತ್ತಿಕ್ಕುವ ಸಲುವಾಗಿ ದುರುದ್ದೇಶದಿಂದ ನಿನ್ನೆ ನಿರ್ದೇಶಕರು 4/12/2024ರಂದು ನಮ್ಮ ಇಲಾಖೆಯ ಮಾನ್ಯ ನಿರ್ದೇಶಕರು ಸರ್ಕಾರಿ ಅಧಿಕಾರಿಗಳು ಮತ್ತು ಸರ್ಕಾರಿ ಸಿಬ್ಬಂದಿಗಳಿಗಾಗಿ ಬರೆದಿರುವ ವಿಧಾನಮಂಡಲ ಅಧಿವೇಶನದ ಅಂಗವಾಗಿ ಯಾರೂ ರಜೆ ತೆಗೆದುಕೊಳ್ಳಬಾರದು, ಮೇಲಾಧಿಕಾರಿಗಳ ಗಮನಕ್ಕಿಲ್ಲದೆ ರಜೆ ಕೊಡಬಾರ್ದು ಅನ್ನೋ ಒಂದು ಪತ್ರವನ್ನು, ಆದೇಶವನ್ನು ದಿನಾಂಕ 4/12/24ರಂದು ಮಾನ್ಯ ನಿರ್ದೇಶಕರು ಅಧಿಕೃತವಾಗಿ ಪತ್ರ ಹೊರಡಿಸಿದ್ದಾರೆ ಎಲ್ಲ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು. ಅದೇ ಪತ್ರವನ್ನು ಕಿಡಿಗೇಡಿಗಳು ಗೌರವಧನ ಕಾರ್ಯಕರ್ತರ ಕನಿಷ್ಠ ವೇತನ ಖಾಯಮತಿ ಆಗಬಾರದೆಂಬ ದುಷ್ಟ ಗುಣಗಳನ್ನು ಹೊಂದಿರುವಂಥ ಘಟಭದ್ರ ಹಿತಾಸಕ್ತಿಗಳು ಅದನ್ನು ತಿರುಚಿ ನಿರ್ದೇಶಕರು ಪತ್ರ ಬರೆದಿದ್ದಾರೆ, ಕಾರ್ಯಕರ್ತರು ಕೂಡ ರಜೆ ತೆಗೆದುಕೊಳ್ಳುವಂತಿಲ್ಲ ಅನ್ನೋ ಸಂದೇಶವನ್ನು ಆ ಪತ್ರದಲ್ಲಿ ಬರೆಯೋದು ವಾಟ್ಸಾಪ್ ಗ್ರೂಪ್ಗಳಲ್ಲಿ ಹರಿದಾಡುತ್ತಿರುವುದನ್ನು ತಾವೆಲ್ಲರೂ ನಿನ್ನೆಯಿಂದ ಗಮನಿಸಿದ್ದೀರಿ. ನಾವು ಕೂಡ ಅದನ್ನು ನೋಡಿ ನಾನು ಅದೇ ಕ್ಷಣ ನಾವು ಕೂಡ ತಪ್ಪು ಅಪಾರ್ಥ ಭಾವನೆ ತಿಳಿದುಕೊಂಡು ಮಾನ್ಯ ನಿರ್ದೇಶಕರ ಕಚೇರಿಯಿಂದಲೇ ಈ ರೀತಿ ಪತ್ರ ಬಂದಿದೆ ಎಂದು ನಾವು ನಿರ್ದೇಶಕರ ಕಚೇರಿ ಮೇಲೆ, ನಿರ್ದೇಶಕರ ಮೇಲೆ ಆರೋಪ ಮಾಡುವಂಥ ವ್ಯವಸ್ಥೆ ಮಿಸ್ಗೈಡ್ ಆಯಿತು. ಆದರೂ ಕೂಡ ನಿನ್ನೆ ನಮ್ಮ ಇಲಾಖೆಯ ಮಾನ್ಯ ನಿರ್ದೇಶಕರ ಕಚೇರಿಯಿಂದ ಜಂಟಿ ನಿರ್ದೇಶಕರು ತಡರಾತ್ರಿ ರಾತ್ರಿ 9:30 ಗಂಟೆಗೆ ಕರೆ ಮಾಡಿ ತಮ್ಮ ಯಾವುದು 4ನೇ ತಾರೀಕು ಪತ್ರ ಇದೆ ಅದನ್ನು ನನಗೆ ವಾಟ್ಸಪ್ ಮಾಡಿ ಅಂತಂದರೆ ನಾನು ಅವರನ್ನು ವಾಟ್ಸಪ್ ಮಾಡಿದಾಗ ಅದಕ್ಕೆ ನೋಡಿ ಇದರಲ್ಲಿ ನಾವು ಎಲ್ಲಿ ಕೂಡ ಗೌರವಧನ ಕಾರ್ಯಕರ್ತರು ಕೂಡ ರಜೆ ತೆಗೆದುಕೊಳ್ಳುವಂತಿಲ್ಲ ಎಂದು ಎಲ್ಲೂ ಸ್ಪಷ್ಟಪಡಿಸಿಲ್ಲ, ಬರೆದಿಲ್ಲ. ಇದು ಈ ಮೇಲೆ ಬರೆದಿರುವ ಹಸಿರು ಇಂಕಿನಿಂದ ಬರೆದಂಥ ಬರಹಗಳು ನಿರ್ದೇಶಕರದಲ್ಲ ಎಂದು ಸ್ಪಷ್ಟಪಡಿಸಿ ನಮ್ಮ ಮನವರಿಕೆ ಮಾಡಿಕೊಟ್ಟಿದ್ದು ಮತ್ತು ತಮ್ಮ ಹೋರಾಟ ಸಂವಿಧಾನಕ್ಕೆ ಬದ್ಧವಾಗಿದೆ, ಕಾನೂನು ಚೌಕಟ್ಟಿನಲ್ಲಿದೆ ಮತ್ತು ಕನಿಷ್ಠ ವೇತನವಾಗುತ್ತಿರುವುದು ಕೂಡ ನಾವು ಅದಕ್ಕಾಗಿ ನೀವು ಹೋರಾಟ ಮಾಡ್ತಾಯಿದ್ದೀರಿ, ಅದಕ್ಕೆ ನಮ್ದು ಯಾವುದೂ ವಿರೋಧ ಇಲ್ಲ, ನಿಮ್ಗೆ ಆದರೆ ನಮಗೂ ನಾವು ಒಳ್ಳೇದಂತ ಭಾವಿಸ್ತೀವಿ ಅಂತೇಳಿ ಅವರು ಒಳ್ಳೆತನವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ರು. ಯಾವಾಗ ಜಂಟಿ ನಿರ್ದೇಶಕರು ಕರೆ ಮಾಡಿ ಸ್ಪಷ್ಟೀಕರಣ ಕೊಟ್ಟ ಮೇಲೆ ನಮಗೆ ತಿಳಿತು ಇದು ಕೇಂದ್ರ ಕಚೇರಿಯ ಕೆಲಸ ಅಲ್ಲ, ಯಾರೋ ಕಿಡಿಗೇಡಿಗಳು ಮಾಡಿರುವಂಥ ಕೆಲಸ ಅಂತೇಳಿ ನಾವು ಈ ಅದನ್ನು ಮನಗಂಡಿದ್ದೀವಿ. ನಮ್ಮ ಸಮಿತಿಯ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಫಕೀರಗೌಡ ಪಾಟೀಲ್ ಅವ್ರ ಜೊತೆ ನಾವು ಮಾತಾಡಿ ಚರ್ಚೆ ಮಾಡಿದ್ದೀವಿ. ಇಂಥ ಕಿಡಿಗೇಡಿಗಳಿಗೆ ಇದೇ ರೀತಿ ನಾವು ಸಡಲ್ ಬಿಟ್ಟರೆ ಮುಂದಿನ ದಿನದಲ್ಲಿ ಇವತ್ತು ಇದು ಬರೀತಾರೆ, ನಾಳೆ ಇನ್ನೊಂದು ಬರೀತಾರೆ, ಮುಂದೆ ನಿರ್ದೇಶಕರ ಹೆಸರಿನಲ್ಲೇ ಸುಳ್ಳು ಸಹಿ ಮಾಡಿ ಪತ್ರ ರವಾನೆ ಮಾಡಿದರೂ ಕೂಡ ಆಶ್ಚರ್ಯ ಪಡುವಂತಿಲ್ಲ. ಅದಕ್ಕೆ ನಾವು ಎಲ್ಲ ನಿರ್ದೇಶಕರ ಕಚೇರಿಯವ್ರಿಗೆ ಕೂಡ ನಾವು ಅವರಲ್ಲಿ ಮನವಿ ಮಾಡ್ತೀವಿ, ಇಂಥ ಘಟನೆಗಳ ಮತ್ತೊಮ್ಮೆ ಮರುಕಳಿಸದಂತೆ ಕಠಿಣ ಕ್ರಮ ತಗೋಬೇಕು, ಕಾನೂನು ಕ್ರಮ ಜರುಗಿಸ್ರಿ. ನಾವು ಕೂಡ ನಮ್ಮ ಪಾಟೀಲ್ ಅವ್ರ ಜೊತೆ ಮಾತಾಡಿದ್ದೀವಿ, ರಾಜ್ಯ ಸಮಿತಿಯವ್ರು ಚರ್ಚೆ ಮಾಡಿದ್ದೀವಿ. ಇದು ಸೈಬರ್ ಕ್ರೈಮಿಗೆ ದೂರು ನೀಡಿ ಅವರ ತಪ್ಪಿತಸ್ಥ ಯಾರಿದ್ದಾರೆ ಅವರನ್ನು ಪತ್ತೆ ಹಚ್ಚುವಂಥ ಕೆಲಸ ಮಾಡ್ಬೇಕಂತೇಳಿ ನಾವು ಈಗಾಗಲೇ ದೂರು ಕೊಡ್ಲಿಕ್ಕೆ ತಯಾರಾಗಿದ್ದೀವಿ. ಈ ಬೆಳಗಾವಿ ಅಧಿವೇಶನ ಹೋರಾಟ ಮುಗಿಸ್ಕೊಂಡು ಬಂದು ಅವ್ರ ಮೇಲೆ ಕೇಸ್ ಕೂಡ ದಾಖಲು ಮಾಡ್ತೀವಿ.
ಈ ವಿಡಿಯೋನ ನಮ್ಮ ಕಿಡಿಗೇಡಿಗಳು ಏನಾದರೂ ನೋಡ್ತಿದ್ದಾರೆ, ಅವರಿಗೂ ಕೂಡ ನಾವು ಈ ಮೂಲಕ ಸಂದೇಶ ಕೊಡ್ತೀವಿ. ನಾಳೆ 13ನೇ ತಾರೀಕು ಬೆಳಗಾವದಲ್ಲಿ ನಡೀತಕ್ಕಂಥ ಪ್ರತಿಭಟನೆ ನೀವು ಯಾವುದೇ ಕಾರಣಕ್ಕೆ ಹತ್ತಿರಕ್ಕೆ ಸಾಧ್ಯ ಇಲ್ಲ. ಇಂಥ ಹತ್ತಾರು ಬಾರಿಗಳನ್ನು ನೀವು ನಿಮ್ಮ ದುಷ್ಟ ಚಟಗಳನ್ನು ತೋರಿಸಿದ್ದೀರಿ, ದುಷ್ಟ ದುರ್ಬುದ್ಧಿಗಳನ್ನು ತೋರಿಸಿದರೂ ಕೂಡ ಇದುವರೆಗೂ ನಮ್ಮ ಹೋರಾಟ ಮತ್ತಷ್ಟು ಗಟ್ಟಿಯಾಗಿ ಮತ್ತು ನಿರಂತರವಾಗಿ ಬಲಿಷ್ಠವಾಗಿ ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಕೂಡ ಇದೇ ರೀತಿ ಮಾಡ್ತೀವಿ. ಎಲ್ಲಿಯವರೆಗೆ ನಾವು ನಮ್ಮ ಗುರಿ ಏನಿದೆ, ನಮ್ಮ ಉದ್ದೇಶ ಏನಿದೆ, ನಮ್ಮ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಮಾಡಬೇಕು, ಖಾಯಂಗೊಳಿಸ್ಬೇಕು ಅನ್ನೋದೇನು ಗುರಿ ಇದೆ, ಆ ಗುರಿ ಮುಟ್ಟೋವರೆಗೆ ಈ ಹೋರಾಟ ನಿಲ್ಲೋದಿಲ್ಲ. ಮತ್ತು ನೀವು ಇನ್ನೊಂದು ಸಲ ಮಾತನ್ನು ತಲೆಗೆ ಇಟ್ಕೊಳ್ರಿ. ನೀವು ಇಂಥ ಹತ್ತಾರು ಪತ್ರಗಳು ಹಾಕಿ ಕೂಡ ನಮ್ಮ ಹೋರಾಟ ನಿಲ್ಸೋಕ್ಕೆ ಹಿಂದೂ ಆಗಿಲ್ಲ, ಇನ್ನು ಮುಂದೂ ಆಗೋದಿಲ್ಲ. ನವ ಕರ್ನಾಟಕ ಸಂಘಟನೆ ಸಾವಿರಾರು ಲಕ್ಷಾಂತರ ಜನರ ಮೇಲೆ ನಿರ್ಬಂಧ ಇಲ್ಲ. ಗಟ್ಟಿಯಾಗಿರೋ 100 ಕಾರ್ಯಕರ್ತರು ಇದ್ದರೂ ಕೂಡ ನಾವು.